ನಿಮ್ಮ ಮನೆಯಲ್ಲಿದೆಯಾ ಈ ವಿಷ ಪಾತ್ರೆ? ಹಾಗಾದ್ರೆ ಇಂದೇ ಇದನ್ನ ಮನೆಯಿಂದ ಬಿಸಾಕಿ. ಇದನ್ನ ಎಚ್ಚರಿಕೆ ಅಂತಾದ್ರೂ ತಿಳ್ಕೊಳ್ಳಿ ಅಥವಾ ಸಲಹೆ ಅಂತಾದ್ರೂ ತಿಳ್ಕೊಳ್ಳಿ. ಆದರೆ ಮೊದಲು ಈ ವಿಷ ಪಾತ್ರೆಯನ್ನ ಮನೆಯಿಂದ ಬಿಸಾಡಿ. ವಿಷ ಪಾತ್ರೆಯ ಮನೆಯೊಳಗ ಅಂತ ಅಚ್ಚರಿ ಪಡಬೇಡಿ. ಹೌದು, ವಿಷ ಪಾತ್ರೆಯೇ ಇದು ಇಂದು ಪ್ರತಿ ಮನೆಯ ಅಡುಗೆ ಮನೆಯೊಳಗೆ ಸೇರಿದೆ. ಆ ವಿಷ ಪಾತ್ರೆ ಯಾವುದು ಗೊತ್ತಾ? non stick ಪಾತ್ರೆಗಳು. ಎಸ್, non stick ಪಾತ್ರೆಗಳೇ. ಈ ಪಾತ್ರೆಗಳು ಇಂದು ನಮ್ಮ ದೇಹಕ್ಕೆ ಭಯಾನಕ ಕಾಯಿಲೆಯಾಗಿರೋ ಕ್ಯಾನ್ಸರ್ ಕೊಡೋ ಮೂಲವಾಗಿದೆ. ನೋಡೋಕೆ ಚಂದ, ಅಡುಗೆ ಮಾಡೋಕೆ ಸುಲಭ, ಜೊತೆಗೆ ಗೌರವದ ಪ್ರತೀಕ ಅಂತ ಅನೇಕರು ಬರೀ non stick ಪಾತ್ರೆಗಳಲ್ಲೇ ಅಡುಗೆ ಮಾಡ್ತಿದ್ದಾರೆ. ಅಂಥ ಹವ್ಯಾಸ ಏನಾದರೂ ನೀವು ಮಾಡ್ಕೊಂಡಿದ್ರೆ ಇಂದೇ ಅದಕ್ಕೆ ಫುಲ್ ಸ್ಟಾಪ್ ಹಾಕಿ. ಸಂಶೋಧನೆಯಲ್ಲಿ ಬಯಲಾಗಿದೆ ಭಯಾನಕ ಸತ್ಯ. non stick ಪಾತ್ರೆಗಳು ಕ್ಯಾನ್ಸರ್ ಕಾರಕ ಅಂತ ಸಂಶೋಧನೆಗಳಿಂದಲೇ ಬಹಿರಂಗಗೊಂಡಿದೆ. ಈ non stick ಪಾತ್ರೆಗಳಲ್ಲಿ ಮಾಡಿದ ಆಹಾರವನ್ನು ಹೆಚ್ಚು ಸೇವಿಸಿದರೆ ಕ್ಯಾನ್ಸರ್ ಬರುತ್ತೆ ಅಂತ ತಜ್ಞರು ಎಚ್ಚರಿಸಿದ್ದಾರೆ. non stick ಪಾತ್ರೆಗಳನ್ನು ಆಹಾರ ಪಾತ್ರೆಯಲ್ಲಿ ಅಂಟದಂತೆ ವಿನ್ಯಾಸಗೊಳಿಸಲಾಗಿದೆ. ಇದರಲ್ಲಿ teflon ಎಂಬ ಕೆಮಿಕಲನ್ನು ಬಳಸಲಾಗುತ್ತದೆ. ಇದರಿಂದ ಆಹಾರವನ್ನು ಸುಲಭವಾಗಿ ಬೇಯಿಸಲು ಸಹಾಯವಾಗುತ್ತೆ. PFOA ಎಂಬ ರಾಸಾಯನಿಕವನ್ನು ಸ್ಟಿಕ್ ಅಲ್ಲದ teflon ಪ್ಯಾನ್ಗಳ ಲೇಯರ್ ಮಾಡಲು ಬಳಸಲಾಗುತ್ತೆ. ಈ ರಾಸಾಯನಿಕ ಹಲವಾರು ಆರೋಗ್ಯ ಸಮಸ್ಯೆಗಳನ್ನು ಉಂಟು ಮಾಡುತ್ತೆ. ಸ್ತನದ ಕ್ಯಾನ್ಸರ್, ಥೈರಾಯ್ಡ್, ಕಿಡ್ನಿ ಸಮಸ್ಯೆ ಬರುತ್ತೆ ಜೋಕೆ. ಇನ್ನು ತಜ್ಞರು ಹೇಳೋ ಪ್ರಕಾರ ಈ non stick ಪಾತ್ರೆಗಳನ್ನು ಹೆಚ್ಚೆಚ್ಚು ಬಳಸಿದ್ರೆ ನಮಗೆ ಸ್ತನದ ಕ್ಯಾನ್ಸರ್, ಥೈರಾಯ್ಡ್ ಮತ್ತು ಮೂತ್ರಪಿಂಡದ ಕಾಯಿಲೆ ಕಾಡುತ್ತೆ. ಅಷ್ಟೇ ಅಲ್ಲದೆ ಟೆಫ್ಲಾನ್ನಲ್ಲಿ ಬಳಸುವ PTFE ಅನ್ನೋ ರಾಸಾಯನಿಕವನ್ನು 570 ಫ್ಯಾರನ್ಹೀಟ್ಗಿಂತ ಹೆಚ್ಚಿನ ತಾಪಮಾನದಲ್ಲಿ ಬೇಯಿಸಿದ್ರೆ teflon ಲೇಪನ ಒಡೆಯಲು ಪ್ರಾರಂಭಿಸುತ್ತೆ. ಇದು ಗಾಳಿಯಲ್ಲಿ ವಿಷಕಾರಿ ರಾಸಾಯನಿಕಗಳನ್ನು ಬಿಡುಗಡೆ ಮಾಡುತ್ತೆ. ಈ ವಿಷಕಾರಿ ಹೊಗೆಯನ್ನು ಉಸಿರಾಡಿದಾಗ ಜ್ವರದಂಥ ರೋಗ ಲಕ್ಷಣಗಳು ಕಂಡುಬರುತ್ತೆ. ಅಲ್ಲದೆ ಶೀತ, ಜ್ವರ, ತಲೆನೋವುಗಳಂಥ ಸಮಸ್ಯೆಗಳು ಕಾಡಬಹುದು. ಎಚ್ಚರ. ಇತ್ತೀಚಿನ ದಿನಗಳಲ್ಲಿ non stick ಪಾತ್ರೆಗಳನ್ನು ತಯಾರಿಸೋ ನಾನಾ ಕಂಪನಿಗಳು ತಲೆ ಎತ್ತಿವೆ. ಅವುಗಳ ಪೈಕಿ ಕಡಿಮೆ ಬೆಲೆಗೆ ಈ ಪಾತ್ರೆಗಳನ್ನು ತಯಾರಿಸೋ ಅತ್ಯಂತ ಕಳಪೆ ಗುಣಮಟ್ಟದ ಪಾತ್ರೆಗಳು ಜನರಿಗೆ ಅತ್ಯಂತ ಅಪಾಯಕಾರಿಯಾಗಿವೆ. non stick ಪಾತ್ರೆಗಳೇ ಅಪಾಯಕಾರಿ, ಇನ್ನು ಇಂಥ ಕಳಪೆ ಪಾತ್ರೆಗಳು ಇನ್ನೆಷ್ಟು ದೇಹಕ್ಕೆ ತೊಂದರೆಯುಂಟು ಮಾಡಬಲ್ಲವು? ಅದರ ಜೊತೆಗೆ ಈ non stick ಪಾತ್ರೆಗಳ ಕೋಟಿಂಗ್ ಹೋದ ಬಳಿಕ ಅದನ್ನು ಬಳಸೋದು ಇನ್ನೂ ಅಪಾಯಕಾರಿ. ಆದರೆ ಈ ಬಗ್ಗೆ ನಮ್ಮ ಜನರಿಗೆ ಜ್ಞಾನವೂ ಇಲ್ಲ, ಅಪಾಯದ ಅರಿವೂ ಇಲ್ಲ. ಹಾಗಾಗಿ ಇಂಥ ವಿಷಕಾರಿ ಪಾತ್ರೆಗಳನ್ನು ಬಳಸಿ ತಮ್ಮ ದೇಹವನ್ನು ಮತ್ತಷ್ಟು ಅಪಾಯದ ಅಂಚಿಗೆ ತಳ್ಳುತ್ತಿದ್ದಾರೆ.
ಹಾಗಾಗಿ ಸ್ನೇಹಿತರೆ, ಇಂದೇ ಈ non stick ಪಾತ್ರೆಗಳಿಗೆ ಗುಡ್ ಬೈ ಹೇಳಿ. ಮಣ್ಣಿನ ಪಾತ್ರೆ, ತಾಮ್ರ, ಹಿತ್ತಾಳೆಯಂಥ ಪಾತ್ರೆಗಳನ್ನು ಉಪಯೋಗಿಸಿ ನಿಮ್ಮ ಆರೋಗ್ಯ ಕಾಪಾಡಿಕೊಳ್ಳಿ. Preethu Mahender, Health Bureau, Vijaya Times.
ನಿಮ್ಮ ನೆಚ್ಚಿನ Vijaya Times ಆಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲೂ ಲಭ್ಯ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ Vijaya Times ಆಪ್ ಅಂತ ಟೈಪ್ ಮಾಡಿ ಫ್ರೀಯಾಗಿ ಡೌನ್ಲೋಡ್ ಮಾಡಿಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲಾ ಸುದ್ದಿಯನ್ನ ತಪ್ಪದೆ ವೀಕ್ಷಿಸಿ. Vijaya Times ವೆಬ್ಸೈಟ್ಗೆ ಲಾಗಿನ್ ಆಗಲು www.vijayatimes.com ಅಂತ ಟೈಪ್ ಮಾಡಿ. ಯೂಟ್ಯೂಬಿಗೆ ವಿಸಿಟ್ ಮಾಡಲು Vijaya Times ಅಂತ ಟೈಪ್ ಮಾಡಿ. ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್ ಅನ್ನ Vijaya Times ಅಂತ ಟೈಪ್ ಮಾಡಿ ಫಾಲೋ ಮಾಡಿ. Vijaya Times ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಅನ್ನ ಒತ್ತಿ.